ಆಗುತ್ತೆ. ಸೊ ಇಂಥ ಒಂದು ಒತ್ತಡದಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಅದರಲ್ಲೂ ನೀವು ಕೂಡ ಹೆಣ್ಮಕ್ಳು ಗಂಡ್ಮಕ್ಳು ಆಗಲಿ, ನಾನು ಬಂದೋಬಸ್ತ್ ಟೈಮಲ್ಲಿ ನೋಡ್ತಾ ಇರ್ತೀನಿ, ಎಲ್ಲೋ ಒಂದು ಕಡೆ ಪಾಪ ರಸ್ತೆನಲ್ಲಿ ಇರ್ತೀರಿ, ಅಲ್ಲಿ ಟಾಯ್ಲೆಟ್ ಇರೋದಿಲ್ಲ, ಕುಡಿಯೋ ನೀರು ಇರೋದಿಲ್ಲ, ಬೇರೆ ಏನು ವ್ಯವಸ್ಥೆ ಇರೋದಿಲ್ಲ. ಆದರೂ ಕೂಡ ಯಾವುದೇ ಒಂದು ಬೇಜಾರು ಮಾಡ್ಕೊಳ್ಳದೆ ಒಂದು ಅಚ್ಚುಕಟ್ಟಾಗಿ ಕೆಲಸ ನಿರ್ವಹಿಸ್ತಾ ಇರ್ತೀರಿ. ನಮಗೆ ಕೂಡ ನಮ್ಮ ಚಾಮರಾಜನಗರ ಜಿಲ್ಲಾ ಪೊಲೀಸ್ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಅದರಲ್ಲೂ ಆಪ್ತ ಗೆಳತಿ ಅಂತ ಏನು ಹೆಣ್ಮಕ್ಳಿಗೆ, ಒಂದು ಹಾಸ್ಟೆಲ್ ಎಲ್ಲ ಹೆಣ್ಮಕ್ಳಿಗೆ ಕೂಡ ಏನೇ ಸಮಸ್ಯೆ ಇದ್ರು ಅದನ್ನ ಪೊಲೀಸ್ನವರು without any embarrassment to the child ಅದನ್ನ ಪರಿಹಾರ ಮಾಡಬೇಕು ಅಂತ ಒಂದು ಒಳ್ಳೆ ಕಾನ್ಸೆಪ್ಟ್ ನ SP ಅವರು ಕೂಡ ಮಾಡಿದ್ದಾರೆ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ. ಆದ್ರೂ ಕೂಡ ಹೆಣ್ಮಕ್ಳಿಗೆ ಯಾವಾಗಲೂ ಒಂದ್ ಸ್ವಲ್ಪ ನಾವು ಹೆಣ್ಮಕ್ಳು ಲೇಡಿ ಆಫೀಸರ್ಸ್ ಆಗಿ ಒಂಚೂರು ಹೆಚ್ಚಿನ ಎನ್ಕರೇಜ್ಮೆಂಟ್ ಆಗಾಗ ಕೊಡ್ತಾ ಇರ್ತೀವಿ. ಅದಂತ ಗಂಡ್ಮಕ್ಳು ಕೂಡ ಚೆನ್ನಾಗಿ ಆಡಿ. ಸೊ 3 ಡೇಸ್ ತುಂಬಾ ಇಂಪಾರ್ಟೆಂಟ್ ಇದೆ ನಿಮಗೆ. ಬೇರೆ ಎಲ್ಲ ಒತ್ತಡ, ಆ ಮನೆಯಲ್ಲೂ ಕೆಲಸ, ಮನೆಯಲ್ಲೂ ಜವಾಬ್ದಾರಿ, ವಯಸ್ಸಾದ ತಂದೆ ತಾಯಿ ನೋಡ್ಕೊಳ್ಳೋದು, ಟೀನೇಜರ್ಸ್ ಮಕ್ಳು ಇರ್ತಾರೆ, ಇವಾಗ 10th standard exam, next PUC ಎಲ್ಲಿ ಸೇರಿಸ್ಬೇಕು, ಇಂಜಿನಿಯರಿಂಗ್ ಏನ್ ಮಾಡಿಸ್ಬೇಕು ಅಥವಾ ಯಾವ ಫೀಲ್ಡ್ಗೆ ಸೇರಿಸೋದು, ಪೇರೆಂಟ್ಸ್ಗೆ ಎಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಈ ಸಮಸ್ಯೆ ಇದೆ. ಆ ಆಫೀಸಿಗೆ ಬಂದ್ರೆ ನೂರಾರು ಸಮಸ್ಯೆ, ಎಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ನಮ್ಮನ್ನೇ ನಾವು ಮರೀತಾ ಒಂದು ಕೆಲಸ ಮಾಡ್ತಾ ಬರ್ತಾ ಇರ್ತೀವಿ. ಈ 3 ದಿನಗಳು ದಯವಿಟ್ಟು ತಾವೆಲ್ಲ ಅದನ್ನೆಲ್ಲ ಸೈಡ್ಗಿಟ್ಟು ಸಂತೋಷದಿಂದ ಇದೊಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ.